ಯವ್ವ ಬಡ ಬಡ ಎಲ್ಲ ಪೂಜೆ ಸಾಮಾನು ಇಟ್ಕೋತೇನೆ. ಎಲ್ಲ ಹಾಲು ಹೆರ್ಯಾಕೊಂಡ್ರೆ ನಮ್ದು ಇನ್ನೂ ಆಗಲ್ದು ನೋಡು. ಹ್ಞೂ ಎಲ್ಲ ಪೂಜೆ ಸಾಮಾನು ಇಟ್ಕೊಂಡೇನಿ. ಹೂವು, ಗೆಜ್ಜೆ ವಸ್ತ್ರ, ಅರಿಶಿನ ಕುಂಕುಮ, ಅಡಿಕೆ ಎಲೆ, ಹಾಲು ಮತ್ತು ಅಳ್ಳು, ನೆನ್ಸಿದ ಕಡ್ಲೆಕಾಳು, ಪೂಜೆಗೆ ನೀರು, ಊದಿನ ಕಡ್ಡಿ, ಆಮೇಲೆ ಹಂಗ್ನೂಲು, ಎಲ್ಲ ಇಟ್ಕೊಂಡೆ ನಾಳೆ. ಕೊಬ್ಬರಿ ಬಟ್ಲ ಒಂದು ಇಟ್ಕೋಬೇಕು ಹಾಲು ಒಯ್ಯಕ್ಕೆ. ಒಂದಿಟ್ಟು ಬೆಲ್ಲದ ಅಚ್ಚು ಹಾಕ್ಬೇಕು ಅದಕ್ಕೆ. ಬೆಲ್ಲದ ಒಂದು ಅಚ್ಚು ಕೊಬ್ಬರಿ ಬಟ್ಲ ಆದ್ರೆ ಆತು ಪೂಜೆಗೆ. ಹ್ಞೂ ಕೊಬ್ಬರಿ ಬಟ್ಲನ ತೊಗೊಂಡೆ. ಹಾಲ್ನಾಗ ಬೆಲ್ಲ ಹಾಕೈತಿ. ಮತ್ತು ಹಾಲು ಹಾಲ್ನಾಗ ಕೊಟ್ಟು ಬೆಲ್ಲ ಹಾಕಿ ಕೊಬ್ಬರಿ ಬಟ್ಟಲ್ದಾಗ ಹಾಲು ಒಯ್ದು ಹ್ಞೂ ಎಲ್ಲ ತೊಗೊಂಡೆ ನಾಳೆ. ನೀಲ
ಬಂದೆ, ತಯಾರಾಗತ್ತಿದ್ದೆ ಬಂದೆ.
ಹ್ಞೂ ಹ್ಞೂ ಆತಾವ, ಬಾ ಬಾ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳ್ರಿ. ನಿಮ್ಮ ಮನೆಯೊಳಗೆ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಿದ್ರಿ ಅನ್ನೋದು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಆ ಭಗವಂತ ನಿಮ್ಮ ಕುಟುಂಬಕ್ಕೆ ನಿಮಗೂ ಎಲ್ಲ ಒಳ್ಳೇದು ಮಾಡಲಿ, ಆಯುರ್ವೇದ ಕೊಟ್ಟು ಕಾಪಾಡಲಿ ಅಂತಂದು ಕೇಳ್ಕೊತೇನೆ ರೀ. ಇವತ್ತಿನ ಕತೆ ಹೆಂಗೆ ಬಂತಂದು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ.
ಅಕ್ಕ ಹೆಂಗೆ ಕಾಣತೇನಕ್ಕ?
ಹೂವ ಎಂತ ಚಂದ ಕಾಣಕತ್ತಿ ನೋಡ. ಹೂ ಒಂದು ಇಟ್ಕೋರಿ ಅವ್ವ, ಮಲ್ಲಿಗೆ ಹೂವು ಕಟ್ಟಿದ್ದ ನೋಡಿ ಇಟ್ಕೋ.
ಚಂದಾಗೈತ ಅಕ್ಕ ಸೀರೆ?
ಇವ ಎಂತ ಚಂದಾಗಿ ನೋಡಿ, ನನ್ನ ದೃಷ್ಟಕತೆ ಭಾಳ ಚಂದ ಕಾಣತ್ತೀನಿಲ್ಲ. ಹೂ ಒಂದು ಇಟ್ಕೋವ. ನಾನು ಎಲ್ಲ ದೇವ್ರದ್ದು ಪೂಜೆ ಸಾಮಾನು ಎಲ್ಲ ಸಜ್ಜು ಮಾಡ್ಕೊಂಡೇನಿ. ಹೊರಗೆ ಹೋಗಿ ಅವ್ರ ಗಿರ್ಜಾವ್ರನ್ನ ಅದು ಕರಿತೀನಿ, ನೀ ಹೂ ಇಟ್ಕೊಂಡು ಬಾರ.
ಹ್ಞೂ ಅಕ್ಕ, ಆತ ಅಕ್ಕ.
ಹೂವು ಅಕ್ಕ ತಂಗಿ ಅಂತ ಚಂದ ಕಾಣತ್ತೀರಿ ನೋಡಿ ಇವತ್ತಿಬ್ರು. ಕಮಲಕ್ಕ ನೀಲ ಭಾಳ ಚಂದ ಕಾಣತ್ತೀರಿ. ಆಗ ಯವ್ವ ಅಲ್ಲಲ್ಲೇ ಗಿರ್ಜಿ, ನಿನ್ನೆ ಎಲ್ಲಾರು ಹುರುಪ್ ಮಾಡಿ ಚಂದ ರೆಡಿ ಹೋಗೋಣ, ಮಸ್ತ್ ರೆಡಿ ಹೋಗೋಣ ಅಂತ ಹೇಳಿ ನೀ ಏನು ಒಂದು ಪತ್ಲದ್ನ ಬಂದಿ ಯಾಕ?
ಆಗ ಕಮಲಕ್ಕ ಯಾವ ಸೀರೆ ಹೊಂದ್ಲಿಲ್ವಾ ಯವ್ವ, ಅದಕ್ಕೆ ಎಲ್ಲಿದ್ ಬಿಡು ಅತ್ತಾಗ ಅಂತಂದು ಮಳಿನೂ ಆಗಿತ್ತಲ್ಲ, ಹಂಗಾಗಿ ಹಂಗ ಒಂದು ಹಳೇದು ಉಟ್ಕೊಂಬಂದು ನೋಡುವ.
ಅಲ್ಲ ನಿಂಗೆ ಸೀರೆ ಮ ನೀನು ಮನಸ್ಸಿಗೆ ಬರಲಿಲ್ಲ ಅಂದ್ರೆ ನಮ್ಮ ಮನೆಗಾರ ಬರ್ಬೇಕಿಲ್ಲ. ನಾನು ಯಾವರ ಒಂದು ರೇಷ್ಮೆ ಸೀರೆ ಕೊಡ್ತಿದ್ದೆ, ಉಟ್ಕೊಂಡ್ ಬರ್ತಿದ್ದಿಲ್ಲ.
ತಗೋಬೇಕು ಅನಸ್ತು, ಕೇಳ್ಬೇಕು ಅನಸ್ತು, ಮತ್ತೆ ಇರ್ಲಿ ಬಿಡು, ಮತ್ತೆ ಅವರು ಹಬ್ಬದ ಗದ್ದಲ್ದಾಗ ಇರ್ತಾರ ಅಂತಂದು ಮತ್ತೆ ಸುಮ್ಮನೆ ಬಂದು ಕಮಲಕ್ಕ. ಮತ್ತೆ ಯಾವಾಗಾರ ಒಂದಿನ ಉಷ್ಟ್ರು ಕೂಡಿ ಒಂದು ಚಂದಂಗೆಲ್ಲ ರೇಷ್ಮೆ ಸೀರೆ ಉಟ್ಕೊಂಡು ಫೋಟೋ ಹೊಡ್ಕೊಂಬರೋಣಂತ. ಉಷ್ಟ್ರು ಹಳ್ಳಿಗೆ ಐತಾರ, ಉಷ್ಟ್ರು ನಮ್ಗೆ ಗೆಳತಿಯರು ಉಷ್ಟ್ರು ಕೂಡಿ.
ಆತಾವ ಹೋಗೋಣಂತ. ಇದು ಪಾರ್ವತಿ ಕಲ್ಲವ ಎಲ್ಲದಾರ?
ಆತರ ಕಮಲಕ್ಕ, ಆಕಿನ ಕರ್ಯಾಕ ಮತ್ತೆ ಪಾರ್ವತಿ ಹೋದ್ಲು, ಬಂದಿದ್ಲು ಪಾರ್ವತಿ, ಮತ್ತೆ ಆಕಿನ ಕರ್ಕೊಂಬರ್ತೀನಿ ತಡಿ ಹೊತ್ತಾಕತ್ತಂತೆ ಹೋದ್ಲು ನೋಡು.
ಸಾಮಾನು ಇಟ್ಟಿಯ ನೀನೇ ಅರೇನವ?
ಒಂದ್ರದಾಗ ಇಟ್ಕೊಂಬಂದೇಳ ಕಮಲಕ್ಕ ಎಲ್ಲ ನಾವು. ಮ್ಯಾಗಿದ್ದು ಅಂತ ನ್ಯಾಗೊಂತಿ ಮ್ಯಾಗ ದೊಡ್ಡ ಪುಟ್ಟಿ ಮತ್ತೆ ಎಲ್ಲಿ ಹತ್ತಿ ಇಳಿವಿಲ್ಲ ಬಿಡು, ನಿಂದ್ರದಾಗ ಇಟ್ಕೊಂತೀನಿ ಅಂತಂದ್ಲ, ಆತ್ ತೊಂಬರ್ವ ಅಂತಂದು ಇಬ್ರು ಒಂದ್ರದಾಗ ಇಟ್ಕೊಂಬಂದೆ ಪೂಜೆ ಸಾಮಾನು.
ಅದನ್ನ ಹಂಗ ಕೈಯಾಗಿದ್ದಿದ್ದಿಲ್ಲಲ್ಲ ಅದಕ್ಕೆ ಇದೆ. ಅಲ್ಲ ನೀವು ಹಂಗ ಸಾದಾ ಪತ್ಲ ಉಟ್ಕೊಂಬರ್ತೀವಿ ಅಂದಿದ್ರೆ ನಾವು ಸಾದಾ ಸಾದಾ ಪತ್ಲನ ಉಟ್ಕೊಂಬರ್ತಿದ್ವ ಯವ್ವ, ನೀವೇನು ಬಿಡ.
ಅದಕ್ಕೆ ನಾ ಕಮಲಕ್ಕ, ಎಂತ ಚಂದ ಕಾಣತ್ತೀರಿ ಇಬ್ರು ಅಕ್ಕ ತಂಗಿ, ಚಂದಾಗ್ಯಾವ ಸೀರೆ ಇಬ್ರಿಗೂ.
ಎಲ್ಲ ಇಟ್ಕೊಂಡಿರ್ಯಾವ ಹಾಲು ಯಾಕೆ?
ಹ್ಞೂ ಕಮಲಕ್ಕ, ಒಂದ್ ಬಿಟ್ಟು ಎರಡು ಸರ ಇದು ಮಾಡ್ಯವ್ವ. ಹ್ಞೂ ಕಂಡಪಟ್ಟಿ ದೂರ ಆಕತಿ ಮನೆಗೆ ಪುದ್ದಕ್ಕ ಗುಡಿಗೆ, ಅದ್ರ ಸಂಬಂಧ ಎಲ್ಲ ಒಂದ್ ಬಿಟ್ಟು ಎರಡು ಸರ ನೋಡ್ಕೊಂಡು ತೊಗೊಂಬಂದೇವ ಕಮಲಕ್ಕ. ವಾಸರ ಕಡ್ಡಿ ಪಟ್ಟಿಗೆ ಬಿಟ್ಟು ಹೋಗ್ಬಿಟ್ಟಿದ್ವಿ ನೋಡಿದಿಲ್ಲ, ಮತ್ತೆ ಮನೆಗೆ ಬಂದು ತೊಗೊಂಬಂದ್ವಿ.
ಹ್ಞೂನ ಯವ್ವ, ಮಳಿ ಜೋರು ಬಂದ್ಬಿಡ್ತು. ತಮ್ಮಂದಿದ್ನ ಕಡ್ಡಿ ಪಟ್ಟಿಗೆ ಜೋರು ಮಳಿಗೆ ಅಲ್ಲಿ ನಿಂತು ಇಲ್ಲಿ ನಿಂತು ಹೋದ್ವಲ್ಲ, ಯಾರು ಕೆಳಗೆ ಹಿಡ್ಕೊಂಡು ಹೋಗಿದ್ವಿ ಏನ. ಅದಕ್ಕೆ ಈ ಥರ ಎಲ್ಲ ನಾನು ಹೊಂದಿಸ್ಕೊಂಬಂದೇನವ ಯವ್ವ ಚಂದ ಹಂಗ. ಇಬ್ರಿಗೂ ಜೋಡಿ ಮ್ಯಾಗ ಮಾಡ್ಸ್ಯಾರನ ನಿಮ್ಮ ಅತ್ತೆಯಾರ ನಕ್ಲೆಸ್ ಚಂದ ಅದ ನೋಡು ಕಮಲಕ್ಕ. ಹ್ಞೂ ಹೊಲ್ದಾಗ ಇದನ್ನ ಶೇಂಗಾದ ಬಿತ್ತಿದ್ರಲ್ಲ ಅವಾಗ ಚಲೋ ಬಂದಿತ್ತು ಮಾಲೆಲ್ಲ. ಹಂಗೆ ಮಾರಿದ ರೊಕ್ಕದಾಗ ಅತ್ತಿಯಾರ ಏನಂದ್ರು, ನಿಮ್ದೇನು ಖರ್ಚು ಐತಪ್ಪ ತಕೋ ಎಲ್ಲ ತೆಗೆದು ಅವ್ರಿಬ್ರಿಗೂ ಒಂದೊಂದು ಸರ ಮಾಡಿಸ್ಬಿಡ್ರಿ ಕೊಳ್ಳಾಗ ಅಂತಂದ್ರೆ, ಹಂಗಾಗಿ ಇಬ್ರಿಗೆ ಜೋಡಿ ಮ್ಯಾಗ ಮಾಡ್ಸಿತ್ ನೋಡು, ಚಂದಾಗ್ಯಾವ.
ಏ ಮಸ್ತಾಗ್ಯಾವ ಕಮಲಕ್ಕ ನೋಡು, ಗಡ ಮೂಡು ಬಿಡುವ ಬಾರಿ ಈಗ ನೋಡು ಜೋಡಿ ಮ್ಯಾಗ ಮಸ್ತ್ ಮಾಡ್ಸ್ಯಾ ಬಿಡುವ ನಿಮ್ಮ ಅತ್ತಿ.
ಅವ್ವ ಈಗ ಎಂತದೇವ ಬಂಗಾರ ಕಾನೂದ ಕಾಲ ಇದೆಲ್ಲರ. ಹಾಂ, ಗಗನಕ್ಕೆ ಏರೈತಿ ರೇಟ್, ನಮ್ಮಂತಾರ ಎಲ್ಲಿ ತೊಗೊಳಕಾಕತ್ ಹೇಳಿ ನೀವು.
ಏ ಕಮಲಕ್ಕ, ಇನ್ನೂ ನೀವು ಹೊಲ ಮನೆ ಅದಾವ ಯವ್ವ, ನೀವು ತಗೋಬೋದು. ನಮಗೇನೇ ಹೊಲ ಇಲ್ಲ ಏನಿಲ್ಲ, ಎಲ್ಲಿದು ತುಂಬ ಇದು ನಾವು ಮಂದಿ ಹೊಲ್ದಾಗ ದುಡ್ಯಾರ ನಮಗೆಲ್ಲ ಕಾಣ್ಬೇಕು ಬಗ್ಗೆ ನೋಡುವ ಎಲ್ಲ ನಮಗೆ ಅದ ಅಂತೇನಿ. ಹಂಗ ಕಾ ಬಾಯಿ ತಕೊಂಡು ತಿರ್ಕನ್ ಕನಸ್ ಕನ್ಕೊಂತ ಕುಂದ್ರದು ನೋಡೋಣ, ಬಾಳೆ ಏನು ಮಾಡ್ತಿ
ರೀ ಅವ್ವ ಹಂಗ್ಯಾಕಂತೀರಿ, ಗುಡಿಗೆ ಹೊಂಟಾಗೆಲ್ಲ ಒಳ್ಳೇದಾಕತ್ ತಗೋ.
ನಡ್ರಿ ಕಮಲಕ್ಕ ನಡ್ರಿ, ಯಾಕೆನ್ ಬರುವಂಗ ಕಾಣೋದಿಲ್ಲ. ಅವ್ರ ಅತ್ತಿ ಜೊತೆ ಅದಕ್ಕೆ ಗದ್ಲಿಕ್ ಬಿದ್ದತದ, ನೀವು ಹೋರ್ವ ಯವ್ವ ಪಾಪ, ನಾನು ಸಂಬಂಧ ನಿಮ್ದು ಹತ್ತಕತ್, ನಾ ಹಿಂದಗಡೆ ಬರ್ತೇನಿ, ಅಲ್ಲೇ ಗುಡ ಬೆಟ್ಟದ್ರಾಗುನು ನೀವು ಹೋರಿ ಅಂತಂದ ಪಾಪ.
ಅವ್ರತ್ತಿದ್ದು ದೊಡ್ಡ ಸುದ್ದಿ ಐತಿ ಬಿಡು ಹಬ್ಬದಾಗ ಏನ ಇವ ಎಲ್ಲರ. ಅವಕ್ಕೆ ಏನು ಮಾಡ್ಲಿ ಅನಿಸತ್ವ ಯವ್ವ, ಬಳಕ್ ಕರೆದ್ರೆ ಪಾಪ ಹಬ್ಬ ಪಾಪ ಮುಂಜಾನೆ ಬಂದು ಹೇಳೋಗೈತಿ, ಬಿಟ್ಟು ಹೋಗ್ಬೇಡ್ರಿ ಯವ್ವ ನಾನು ಬರ್ತೇನೆ ಅಂತ ಹೇಳಿ ಈಗ ಇದುವ ಯವ್ವ ಅವ್ರ ಅತ್ತೆ ಅಂಕರ.
ನಡ್ರಿ ಯವ್ವ ಹೋಗುನು ಹೊತ್ತಕತಿ. ಅಷ್ಟು ಒಂದೇ ಥರ ಬುಟ್ಟಿ ತಂದೇವಲ್ಲ ನಾವು ಇವತ್ತೆ.
ಇಲ್ಲೇ ಮನೆ ಮುಂದೆ ಮಾರಾಕ್ ಬಂತಲ್ಲಿ ತೊಗೊಂಡಿದ್ದಿಲ್ಲ ಇಷ್ಟು, ಇದು ಒಂದೇ ಕಲರಿಂದ ತೊಗೊಂಡಿದ್ವಿ ಪುಟ್ಟಿನ, ಹೂವಿನ ಪುಟ್ಟಿ, ಗುಡಿಗೆ ಹೋದಾಗ ಬಂದ ಬರ್ತಾವು ಅಂತಂದು ಚಂದದಾವ ಪುಟ್ಟಿ. ನಾವು ಹಿಂಗೆ ಹಬ್ಬದಾಗ ಹೊರಗೆ ತೆಗಿದು ಉಳ್ಕಿದ್ದೇನೆ ಎಲ್ಲಿ ಹಂಗೆ ಎಲ್ಲ ಹನುಮಪ್ಪನ ಗುಡಿಗೆ ಹೊಂಟ್ರ ಕೈಯಾಗ ಕಾಯಿ ಹಿಡ್ಕೊಂಡು ಹೋಕಿವೆ, ಅದಕ್ಕೆ ಇವತ್ತು ಹಬ್ಬ ಇತ್ತೆಲ್ಲ ತೆಗೆದ್ವಿ ನೋಡು.
ಹೌದು ಕಮಲಕ್ಕ, ಹಬ್ಬಿದ್ದಾಗ ಅವೆಲ್ಲ ಉಪಯೋಗ ಬರೋದಿಲ್ಲ ಅಂತಂದ್ರೆ ಅಲ್ಲಿ ದಿನಂಪ್ರತಿ ಎಲ್ಲೇ ನಾವು ವಾಪಸ್ತೀವಿ ಹೌದಿಲ್ಲ? ಚಂದ ಇರುವ ಕಮಲಕ್ಕ, ಇಬ್ರು ಅಕ್ಕ ತಂಗಿ ಮಸ್ತ್ ಕಾಣತ್ತೀರಿ ನೋಡು.
ದೇವ ಹೋಗುಣ ಗುಡಿಗೆ.
ಏ ಯವ್ವ, ಎಷ್ಟು ದೊಡ್ಡ ಬಂದು ಪೂಜೆ ಮಾಡಿದಾರೆ ನೋಡಿ ಎಲ್ಲಾರು, ಬೆಳತನಕ ಇದ್ದಾರೇನು ಹಾಲು ಯಾಕೆ? ಹ್ಮ್ ನಮ್ದೆಲ್ಲ ಇಟ್ಟು ಬಿಡು. ಯವ್ವ ಬಡ ಬಡ ಬರ್ರಿ, ಏನು ಮಾತಾಡ್ಕೊತ ನಿಂದಿರ್ತೀರಿ, ಬರ್ರಿ ಹಿಂದಗಡೆ ಕುಂದ್ರ ಅಂತ ಮಾತಾಡ್ಕೊಂತ ಬರ್ರಿ ಬರ್ರಿ. ಕಮಲಕ್ಕ ಪೂಜೆ ಮಾಡೋದು ಹಂಗೆ ಹಂಗೆ ಹೇಳುವ ಯವ್ವ, ನೀ ಹೇಳಿದ್ರೆ ನಮ್ಗೆ ಬರಬರಿ ಮಾಡ್ತೀವಿ ನಾವು, ಇಲ್ಲ ಅಂತಂದ್ರೆ ಒಂದು ಹಚ್ಚಿ ಒಂದು ಕೈ ಹಂಗೆ ಬಿಡ್ತೇವಿ. ನೀ ಹೇಳ ಕಮಲಕ್ಕ, ನಾವು ಪೂಜೆ ಮಾಡ್ತೀವಿ. ಪೂಜೆ ನೀನೇ ಮಾಡ್ಬೇಕ?
ಯಾರು ಮಾಡಕ್ಕೇನವ ಮಾಡು, ಸಣ್ಣಕ್ಕಿ ಮಾಡಿ ನಾ ಹೇಳ್ತೀನಿ. ಇದನ್ನ ಮಾಡ್ರಿವ ಮೊದ್ಲು ನೀರು ಹಚ್ಚ್ರಿ ಎಲ್ಲ ಇದಕ್ಕೆ, ನೀರಲ್ಲೇ ತೊಳಿರಿ ಮೊದ್ಲು ಒಂದು ಸ್ವಲ್ಪ ಸ್ವಲ್ಪ ನೀರು ಇದು ಮಾಡ್ರಿ, ಆಮೇಲೆ ಅರ್ಶಿನ ಕುಂಕುಮ ಹಚ್ಚ್ರಿ.
ಹ್ಞೂ ಕಮಲಕ್ಕ, ನೀರಿಲ್ಲ ಇದು ಮಾಡಿದ್ವಿ, ಅರ್ಶಿನ ಕುಂಕುಮ ಹಚ್ಚೋಣ ಈಗ? ಅಕ್ಕ ಅರ್ಶಿನ ಕುಂಕುಮ ಹಚ್ಚಿದ್ನಿ ಅಕ್ಕ. ಹ್ಞೂ ಕಮಲಕ್ಕ, ಅರ್ಶಿನ ಕುಂಕುಮ ಹಚ್ಚಿದ್ವಿ.
ಹಂಗೆ ನೂಲು ಹಾಕ್ರಿ, ಗೆಜ್ಜೆ ವಸ್ತ್ರ ಹಾಕ್ರಿ, ಮತ್ತು ಹೂವು ಏರಿಸ್ರಿ ಈಗ.
ಹ್ಞೂ ಕಮಲಕ್ಕ.
ಇದನ್ನ ಅಡಿಕೆಲಿ ಇಡ್ರಿ, ಅಡಿಕೆಲಿ ಇಟ್ಟು ಇದನ್ನ ಬೆಲ್ಲದ ಹಾಲು ಅದಾವಲ್ಲ, ಬೆಲ್ಲ ಮತ್ತು ಹಾಲು ಕೊಬ್ಬರಿ ಬಟ್ಟಲ್ದಾಗ ಇಟ್ಟು ಹಾಲು ಒಯ್ಯಿರಿ. ಮುಂದೆ ಐದೈದು ಗುಂಪಿ ನೆನೆಸಿದ ಕಡ್ಲಿಕಾಳು ಮತ್ತು ಅಳ್ಳ ಹಾಕ್ರಿ.
ನನ್ನ ಪಾಲ್, ನನ್ನ ಗಂಡನ ಪಾಲ್, ನನ್ನ ಮಗನ ಪಾಲ್, ನನ್ನ ನಮ್ಮ ಅವನ ಪಾಲ್, ನಮ್ಮ ತವ್ರ ಮನೆಯವ್ರ ಪಾಲ್, ನನ್ನ ಗಂಡನ ಮನೆಯವ್ರ ಪಾಲು, ದೇವ್ರ ದಿಂಡ್ರ ಪಾಲು, ನನ್ನ ಪಾಲ್, ನನ್ನ ಗಂಡನ ಪಾಲ್, ನಮ್ಮ ಅಕ್ಕನ ಪಾಲ್, ನಮ್ಮ ಲಕ್ಷ್ಮಿ ಪಾಲ್, ನಮ್ಮ ಅಪ್ಪನ ಪಾಲ್, ನಮ್ಮ ಅತ್ತಿ ಪಾಲ್, ಎಲ್ಲಾರ ಪಾಲು, ನಮ್ಮ ತವ್ರ ಮನೆ ಪಾಲು, ದೇವ್ರ ದಿಂಡ್ರ ಪಾಲು,
ಎಲ್ಲಾರ ಪಾಲು, ದೇವ್ರ ಪಾಲು, ದಿಂಡ್ರ ಪಾಲು, ನಮ್ಮ ಗಂಡನ ಪಾಲು, ನನ್ನ ಮಗನ ಪಾಲು, ಮಗಳ ಪಾಲು, ಅತ್ತಿ ಪಾಲು, ನೀಲಾನ್ ಪಾಲು, ನಮ್ಮ ಐದನ ಪಾಲು, ನಮ್ಮ ತವ್ರ ಮನೆಯವ್ರ ಪಾಲು, ನಮ್ಮ ಗಂಡನ ಮನೆ ಪಾಲು, ದೇವ್ರ ದಿಂಡ್ರ ಪಾಲು, ಎಲ್ಲಾರ ಪಾಲು. ನಾಗಪ್ಪ ಎಲ್ಲ ಒಳ್ಳೇದು ಮಾಡಪ್ಪ, ಸರ್ವೇ ಜನ ಸುಖನೋ ಭವಂತ, ಎಲ್ಲ ಒಳ್ಳೇದು ಮಾಡಪ್ಪ ನಾಗಪ್ಪ.
ಇವ ಹಾಲು ಎಲ್ಲಾರು ಹೊಯ್ಯಾಕ ಬರೋದು ನೋಡಿ, ಇವ ನಮ್ದು ಯಾವಾಗ ಆಕತ್ನ ಬಿಡ ಅಂತ ಮಾಡಿದ್ವಿ. ಎಲ್ಲ ಚಂದ ಆತವ ಪೂಜೆ, ಚಂದ ಆತ ಪೂಜೆ ಎಲ್ಲ, ಲೇಟ್ ಆದ್ರೂ ಚಂದಾಗಾತು. ಕಮಲಕ್ಕ, ಈಗ ನಾಗರ ಪಂಚಮಿಯಾಗ ಉಪವಾಸ ಎದಕ್ ಮಾಡ್ತಾರ, ಅದ್ರದ್ದು ಮಹತ್ವ ಏನ್ವಾ?
ಈಗ ನಾಗರ ಪಂಚಮಿ ಶ್ರಾವಣ ಮಾಸ ಶುಕ್ಲ ಪಕ್ಷದ ಪಂಚಮಿ ಎಂದು ಆಚರಿಸುವ ಮೊದಲ ಹಬ್ಬವಾಗಿ ಆಗೈತಿ ಪ ಇದು ಪಂಚಮಿ. ಉಪವಾಸ ಯಾಕೆ ಮಾಡ್ತಾರಪ್ಪ ಅಂತಂದ್ರೆ, ಈ ಹಿಂದೆ ಸತ್ತೇಶ್ವರಿ ಎಂಬ ಹೆಸರಿನ ದೇವಿ ಇದ್ದಳು.
ಸತ್ತೇಶ್ವರಿ ದೇವಿಗೆ ಸತ್ತೇಶ್ವರ ಎಂಬ ಒಬ್ಬ ಸಹೋದರ ಇದ್ದ. ಅವನು ನಾಗರ ಪಂಚಮಿ ಹಿಂದಿನ ದಿನ ಸತ್ತೇಶ್ವರನು ಮರಣ ಹೊಂತಾನ. ಆವಾಗ ಸಹೋದರನ ಸಾವಿನಿಂದ ಶೋಕದಾಗ ಸತ್ತೇಶ್ವರಿಯು ಏನು ಊಟ ನೀರು ಏನು ಸ್ವೀಕರಿಸಲೇ ಇಲ್ಲಕಿ. ಅದಕ್ಕೆ ಸತ್ತೇಶ್ವರನು ಅವಳ ಕನಸಿನಲ್ಲಿ ಸಹೋದರನ ರೂಪದಲ್ಲಿ ನಾಗ ರೂಪದಲ್ಲಿ ಕಾಣ್ತಾನ. ಯಾರು? ಸತ್ತೇಶ್ವರನ ಅಣ್ಣ ಸತ್ ಅದು ಸತ್ತೇಶ್ವರಿ ಅಣ್ಣ ಸತ್ತೇಶ್ವರ ನಾಗರೂಪದಲ್ಲಿ ಕಾಣ್ತಾನ. ಆವಾಗಿಂದ ಉಪವಾಸ ಮಾಡುವ ಪ್ರತೀತಿ ಐತಿ. ಈಗ ಉಪವಾಸದ ಮಹತ್ವ ಏನಪ್ಪ ಅಂತಂದ್ರೆ ಸಹೋದರನಿಗೆ ಅಖಂಡ ಆಯುಷ್ಯ ಪ್ರಾಪ್ತವಾಗಲಿ ಮತ್ತು ಅವನ ದುಃಖ ಸಂಕಟಗಳು ಎಲ್ಲ ಪಾರಾಗಲಿ ಅಂತಂದು ಹೆಣ್ಣು ಮಕ್ಕಳು ಅಣ್ಣ ಅಣ್ಣಂದಿರು ಅಥವಾ ತಮ್ಮಂದಿರ ಅಥವಾ ಸಹೋದರ ಅನ್ರಿ ಅವರಿಗೆ ಉಪವಾಸ ಮಾಡುವ ಪ್ರತೀತಿ ಐತಿ.
ಓ, ಇಷ್ಟೆಲ್ಲ ಮಹತ್ವ ಐತನ ಕಮಲಕ್ಕ ಉಪವಾಸ ಮಾಡೋದು? ಹ್ಞೂ ಚ ನೋಡಿ, ನಮಗೆ ಕತಿನ ಗೊತ್ತಿದ್ದಿದ್ದಿಲ್ಲ ನೋಡುವ. ಮತ್ತು ಈಗ ಕಮಲಕ್ಕ, ಈಗ ಪಂಚಮಿಯ ಒಂದು ಜಾನಪದ ಒಂದು ಕತೆ ಐತಲ್ಲ, ಇದು ಪಂಚಮಿನ ಯಾಕೆ ಆಚರಣೆ ಮಾಡಾತಾರ ಅಂತದ್ನು ಒಟ್ಟು ಹೇಳುವ ನಮಗೆ ಸ್ವಲ್ಪ ಸ್ವಲ್ಪ ಗೊತ್ತೈತಿ, ಹೇಳು ಪೂರ್ತಿ ನೀನು.
ಒಂದಾನೊಂದು ಊರೊಳಗೆ ಒಬ್ಬ ತಂಗಿ ಒಬ್ಬ ತಂಗಿ ನಾಲ್ಕು ಜನ ಅಣ್ಣಂದಿರು ಇರ್ತಾರ. ಅವ್ರು ಅಣ್ಣಂದಿರು ಇದ್ದಾಗ ಅವರು ಪಂಚಮಿ ಆಚರಿಸ್ಬೇಕಿನ್ನ ಇನ್ನೇನು ವಿಜೃಂಭಣೆಯಿಂದ ಅನ್ಕೊಂಡಾಗ ಒಂದು ನಾಗ ಒಂದು ಸರ್ಪ ಬಂದು ಅವ್ರನ್ನ ಕಚ್ಚಿ ಕಚ್ತೈತಿ, ಅವರು ಮರಣ ಹೊಂದ್ಬಿಡ್ತಾರೆ. ಅವಾಗ ಶ್ ಏನು ನಾಲ್ಕು ಜನ ಅಣ್ಣಂದಿರು ಒಬ್ಬಾಕಿ ತಂಗಿ ಇರ್ತಾಳಲ್ಲ, ಆಕಿ ನಾಗಪ್ಪನಿಗೆ ತಗೋತಾ ಹೇಳ್ತಾಳೆ, ನಾನು ಯಾರ ಜೊತೆ ಹಬ್ಬ ಆಚರಿಸ್ಲಿ, ನಾಲ್ಕು ಜನ ಅಣ್ಣಂದಿರೊಳಗೆ ಒಬ್ಬನಾದ್ರೂ ಅಣ್ಣ ಉಳಿಯಲಿ, ನನಗೆ ಒಬ್ಬ ಅಣ್ಣ ನನಗೆ ಉಳಿದು ಬರ್ಬೇಕು ನಾನು ಹಬ್ಬ ಮಾಡಕ್ಕೆ ಅಂತಂದು ಗೋಳಾಡಕ ಇದು ಮಾಡ್ತಾಳೆ. ಅವಾಗ ನಾಗ ನಾಗಪ್ಪ ಅಣ್ಣನನ್ನು ಬದುಕಿಸ್ತಾನೆ. ಅವಾಗಿಂದ ಅಣ್ಣ ತ ಅಣ್ಣ ಮತ್ತು ತಂಗಿ ವಿಜೃಂಭಣೆಯಿಂದ ಪಂಚಮಿಯನ್ನು ಆಚರಣೆ ಮಾಡ್ತಾರೆ. ಇದು ಒಂದು ಜಾನಪದ ಕತೆ ಐತಿ ಇದೊಂದು.
ಅದಕ್ಕೆ ಒಂದು ಜಾನಪದ ಹಾಡ ಐತಲ್ಲ, ಅಣ್ಣ ಕರಿಲಾಕ ಬರ್ತಾನ ಪಂಚಮಿಗೆ ಕರಿಯಾಕ ಬರ್ತಾನ ಅಂತಂದು ಒಂದು ಹಾಡು ಐತಲ್ಲ ಕಮಲಕ್ಕ.
ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದಿದ್ರೇನವ ಹಾಲು ಯಾಕೆ ನೈವೇದ್ಯ ಮಾಡಿದ್ರಿಲ್ವ ಅಳ್ಳಿಟ್ಟಿಂದ ಮತ್ತು ಉಸುಳಿದು?
ಕಮಲಕ್ಕ, ಮತ್ತು ನೈವೇದ್ಯ ಇವತ್ತು ಅಳ್ಳಿಟ್ಟು ಮತ್ತು ಉಸುಳಿ ಮಾಡ್ತಿಲ್ಲ, ನೈವೇದ್ಯ ಹಿಡಿದ್ ಬೇಡ ಕಮಲಕ್ಕ.
ಅದ ನಾನು ಪೂಜೆ ಹೇಳ್ಕೊಂತ ಕುಂತ ಗದ್ದಲ್ದಾಗ ಮತ್ತೆ ಹಿಡಿದ್ರೆ ಇಲ್ಲ ಅಂತ ಮಾಡಿದ್ನಿ. ನಾವು ತುಪ್ಪ ದೀಪ ಅದೆಲ್ಲ ಬೆಳಗಿದ್ರಿಲ್ಲ?
ಹ್ಞೂ ಕಮಲಕ್ಕ, ಎಲ್ಲ ಬೆಳಗ್ಗೆ ಬೇಡ. ತುಪ್ಪ ದೀಪ ಹಚ್ಚಿದ್ವಿ, ಉದನ್ ಕಡ್ಡಿ ಬೆಳಿಗ್ಗೆ ಮತ್ತು ನೈವೇದ್ಯ ತಂದಿದ್ವಲ್ಲ ಅಳ್ಳಿಟ್ಟು ಮತ್ತು ಉಸುಳಿ ಎಲ್ಲ ನೈವೇದ್ಯ ಮಾಡಿದ್ವಿ. ನಿಮ್ದು ಹೊರೆ ಕಮಲಕ್ಕ ಎಲ್ಲ ಮುಗಿಸ್ಕೊಂಡು ಬಂದಿದ್ರೇನವ?
ಹಾಗ ಯವ್ವ ಮುಂಜಾನೆಗೆ ಅಡಿಗೆ ಅಳ್ಳಿಟ್ಟು ಉಸುಳಿ ಅದು ಮಾಡಿದ್ವಿ. ಇನ್ನು ಮ್ಯಾಗ ಹೋದ್ಮ್ಯಾಗ ನೋಡು ಬಾಂಡೇದು ಮತ್ತು ದೇವ್ರ ಪೂಜೆ ಇಲ್ದ ಮತ್ತು ಇವನ್ನೆಲ್ಲ ಏನು ಬೆಳ್ಕೊಂತ ಕುಂತಿರ್ತಿರ್ವ, ಮೊದ್ಲು ಹಾಲು ಅದು ಹೊಯ್ದು ಬರ್ರಿ, ಆಮೇಲೆ ಅಂತಗಡೆ ಎಲ್ಲ ಕೆಲಸ ಮಾಡ್ರಿ ಅಂತ ಅಂದ್ರೆ ಅತ್ತಿಯಾರ ಮತ್ತು ಮುಸುರಿ ಮತ್ತು ಅರ್ಬಿ ಎಲ್ಲ ಮುಟ್ಟಿದ ಗಾವ್ ಆಗಂಗಿಲ್ಲಲ್ಲ, ಇನ್ನು ಮ್ಯಾಲೆ ನೋಡೋ ನಮ್ಮದು ಹೊರೆ ಎಲ್ಲ.
ಇನ್ನೇನು ಬಾಂಡೆ ಯಾರಿ ಬೆಸ್ಟ ಕಮಲಕ್ಕ, ಎಲ್ಲ ನೈವೇದ್ಯಕ್ಕೆ ಅಳ್ಳಿಟ್ಟು ಉಸುಳಿ ಮಾಡೇವಿ, ಇನ್ನೇನೈತೆ ಕೆಲಸ, ಹೌದಿಲ್ಲ?
ಹ್ಞೂ ಆತು ಯವ್ವ. ಇದನ್ನ ಉಂಡೆ ಅದು ಕಟ್ಬೇಕಲ್ಲ ಯವ್ವ, ಇನ್ನು ಮತ್ತು ಊರಿಗೆ ಅದು ಕಳಿಸ್ಬೇಕು ನಾಳೆ. ಮತ್ತೆ ಯಾರು ನಮ್ಮ ಚಿಗವ್ರ ಅಂತ ಹೊಕ್ಕಾರಂತ, ಮತ್ತು ಉಂಡೆ ಆಗ್ಬೇಕು ಇವ ಮತ್ತು ನಾಳೆ ಹೊಕ್ಕಾರ ನಾಡ್ದವ್ರಕ್ಕ ಹೊಕ್ಕಾರ ಗೊತ್ತಿಲ್ಲ, ಮತ್ತು ಚಕ್ಲಿ ಆಗ್ಬೇಕು, ಉಂಡೆ ಆಗ್ಬೇಕು, ಚುಮ್ಮರಿ ಅವಲಕ್ಕಿ ಎಲ್ಲ ಆಗ್ಬೇಕು ಇವ ನಮ್ಮ.
ಹೌದೇನು ಕಮಲಕ್ಕ, ನಾವು ಮಾಡ್ಬೇಕ ಇವ ನಿನ್ನ ಕರಿಬೇಕಂದ್ವಿ, ನಿಮ್ದೆಲ್ಲ ಮಾಡಿ ಮುಗಿಸಿದ ಮ್ಯಾಗ ಬಾರ್ವಾ ಇವ ನಮ್ಮ ಮನೆಗೆ, ಬಂದು ಟಾಣ ಅದು ಮಾಡಿಕೊಟ್ಟು ಹೋಗ ಕಮಲಕ್ಕ.
ಹ್ಞೂ ಇವತ್ತ ನಾಳೆ ಅಂಕಾರ ಆಗಂಗಿಲ್ಲ ಪಾರ್ವತಿ, ನಮ್ದು ಅವ್ರನ್ನ ಚಿಗವರಿಗೆ ಕಟ್ಟಿ ಕಳ್ಸಿದೆ ಅಂದ್ರೆ ಖಾಲಿ ಆಕತಿ ಕೈ, ನಾ ಬಂದೆಲ್ಲ ಮಾಡ್ಕೊಟ್ಟಕಿನ ನಿನಗೆ.
ಆತ ಕಮಲಕ್ಕ, ಈಗ ಎಡಿಗೆ ಅದ ನಾವೆಲ್ಲ ಉಂಡಿ ಅದು ಮಾಡಿದ್ವಿ ಆತ, ಇನ್ನೇನು
ಇದು ಮಾಡೋದಷ್ಟವ. ನೀನು ಒಟ್ಟು ಬಂದು ಒಟ್ಟು ಅನ್ನ ಮಾಡಿ ಹೋಗಿದ್ದಕ್ಕೆ ದಾನಿ ಉಂಡಿಗೆ ಗುಳಿಗೆ ಉಂಡಿಗೆ.
ಹ್ಞೂ ಮಾತಾಡ. ನಾವು ನಾಗಪ್ಪಗೆ ಹಾಲು ಎರೆದ ಮೇಲೆ ರೀ ಇದನ್ನು ಎಡಿಗೆ ಅಳ್ಳಿಟ್ಟು ಮತ್ತು ಉಸುಳಿ ಎಡೆ ಹಿಡಿತೀವಿ ರೀ. ನೀವು ಯಾವ ರೀತಿ ಸಂಪ್ರದಾಯ ಐತಿ ನಿಮ್ಮ ಮನೆಯೊಳಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಆ ಭಗವಂತ ಆಯುರಾರೋಗ್ಯ ಕೊಟ್ಟು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೇನೆ ರೀ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತು ಕಾಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ದಯವಿಟ್ಟು ದಯವಿಟ್ಟು ಇಷ್ಟೇ ನಾವು ನೀವು ಇಷ್ಟೆಲ್ಲ ಪ್ರೀತಿ ವಿಶ್ವಾಸ ತೋರಿಸ್ತೀರಿ, ಭಾಳ ಸಂತೋಷ ಆಕತಿ. ಮತ್ತು ದಯವಿಟ್ಟು ಒಂದು ಕಥೆಯನ್ನು ಮಾಡೋದು ಸ್ವಲ್ಪ ಕಷ್ಟ ಇರ್ತೈತೆ ರೀ. ನಿಮ್ಮ ಸಲುವಾಗಿ ನಾವೆಲ್ಲ ಕತೆಗಳನ್ನು ಚಂದ ಚಂದ ಕತೆಗಳನ್ನು ಹಾಕ್ಬೇಕಂತಂದು ಮಾಡಿ ಹಾಕ್ತೀರಿ. ದಯವಿಟ್ಟು ಲೈಕ್ ಕೊಡೋದು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಆಗದೆ ಯಾರು ನೋಡಾತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮೆಂಟ್ ಮಾಡಿರಿ. ಕಮೆಂಟ್ ಮೂಲಕ ತಿಳಿಸ್ರಿ, ನಮಗೂ ಖುಷಿ ಆಕತಿ. ನಿಶಾ ಅನ್ನೋರು ಕಮೆಂಟ್ ಮಾಡಿದ್ರಿ ಹಾಯ್ ಹೇಳಂತೇಳಿ. ಹಾಯ್ ನಿಶಾ ಅವರೇ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ. ಕಾವ್ಯ ಅನ್ನೋರು ವಿಜಯ್ ಅವರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರೆ ಹಾಯ್ ವಿಜಯ್ ಅವರೇ, ನಿಮಗೂ ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ. ಹನುಮಂತ ಮೆಟ್ಲು ಕೊಡೋನವರು ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ರೀ ಹನುಮಂತ ಅವರೇ, ನಿಮಗೂ ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ. ಸ್ವಾತಿ ಅವರು ಕಮೆಂಟ್ ಹಾಕಿದ್ರೆ ಅವ್ರ ತಂಗಿ ಅವ್ರದ್ದು ಹುಟ್ಟಿದ ಬೈತು ವಿಶ್ ಮಾಡಂತೆ, ಹುಟ್ಟಹಬ್ಬದ ಶುಭಾಶಯಗಳು, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ನಿಮಗೂ. ಸ್ವಾತಿ ಅನ್ನೋರು ಕಮೆಂಟ್ ಹಾಕಿದ್ರೆ ಅವ್ರ ತಾಯಿ ಹೆಸರು ಲಕ್ಷ್ಮಿ ಅಂತ ಅವ್ರಿಗೆ ಹಾಯ್ ಹೇಳಂತೆ. ಹಾಯ್ ಲಕ್ಷ್ಮಿ ಅವರೇ, ನಿಮಗೂ ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ. ಇವತ್ತಿನ ಕತೆ ಹೆಂಗೆ ಬಂತು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.